ವಿಶ್ವವಾಣಿ ಫೌಂಡೇಶನ್ ಇಂದ ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಅವರ ಕಾಲ ಮೇಲೆ ಅವ್ರು ನಿಲ್ಬೇಕು, ಒಂದು ಸ್ವಲ್ಪ ಸಂಪಾದನೆ ಮಾಡುವಂತ ಶಕ್ತಿ ಬೇಕು ಅಂತ. ಇವತ್ತು ನಾವು I T B T ಎಲ್ಲವನ್ನ ನೋಡ್ತೀವಿ, ಏನೇ ಇಂಪ್ರೂವ್ ಆದ್ರೂ ಮಾತ್ರ ಟೈಲರಿಂಗ್ ಮಾತ್ರ ಟೈಲರಿಂಗ್ ಅದು ನಮ್ಗೆ ಬೇಕೇ ಬೇಕು, ಬಟ್ಟೆ ಬೇಕು, ಡಿಸೈನ್ ಬೇಕು. ಅದು ಏನಿದ್ರು ನಾವು ಮನುಷ್ಯನಿಂದಾನೇ ಅದು ಡಿಸೈನ್ ಮಾಡೋಕ್ಕೆ ಬಟ್ಟೆ ಹೊಲಿಯೋಕೆ ಸಾಧ್ಯ. ಎಂ ಬ್ಲೌಸ್ ಹೊಲಿಯೋದಿರ್ಬೋದು, ಡಿಸೈನ್ ಬ್ಲೌಸು, ಮತ್ತೆ ನಮ್ಮ ದಿನನಿತ್ಯದ ಒಂದು ಬಟ್ಟೆಗಳನ್ನ ಹೊಲಿಬೇಕಂದ್ರೆ ಟೈಲರಿಂಗ್ ತರಬೇತಿ ಅನ್ನೋದು ಬಹಳ ಪ್ರಮುಖವಾದದ್ದು. ಮತ್ತೆ ಮಹಿಳೆಯರಿಗೆ ತುಂಬಾ ಒಂದು ಪ್ರಮುಖ. ಯಾಕೆ ಅಂತಂದ್ರೆ ಮಹಿಳೆಯರು ಫ್ರೀ ಟೈಮ್ ಅಲ್ಲಿ ಅದನ್ನ ಸ್ಟಿಚಿಂಗ್ ಅನ್ನ ಮಾಡ್ಬೋದು, ಮನೆಯವ್ರ ಬಟ್ಟೆ ಹೊಲಿಬೋದು. ಅದು ತುಂಬಾ ಇಂಟ್ರೆಸ್ಟ್ ಇರೋರಂತೂ ಕೆಲವರು ಅಂಗಡಿಗಳನ್ನ ಇಟ್ಕೊಂಡು ಬೋಟಿಕ್ಗಳನ್ನ ಮಾಡ್ಕೊಂಡು ಕೆಲವರು ಮಾಡ್ತಾ ಇದಾರೆ. ಇಡೀ ಒಂದು ಟ್ರೈನಿಂಗ್ ನಾವು ಕೊಟ್ಮೇಲೆ ಕೆಲವರು ಅದನ್ನ ಸಹ ಕಲ್ತ್ಕೊಂಡು ಮಾಡ್ತಾ ಇದ್ದಾರೆ. ಇವತ್ತು ಸ್ತ್ರೀಶಕ್ತಿ ಮತ್ತೆ ಧರ್ಮಸ್ಥಳ ಗುಂಪುಗಳಾದ್ಮೇಲಂತೂ ನಮ್ಮ ಮಹಿಳೆಯರು ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಗುಂಪುಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತೆ ಸ್ವಉದ್ಯೋಗಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಸಹ ಮಹಿಳೆಯರು ಆಕ್ಟಿವ್ ಆಗಿ ಊರುಗಳಲ್ಲಿ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅನ್ಯೂರಲ್ಲಿ ಇಪ್ಪತ್ತೈದು ಟೈಲರಿಂಗ್ ಮಿಷಿನ್ ಅನ್ನ ಕೊಟ್ಟು ಇವತ್ತು ಚಲ್ಲಳ್ಳಿನಲ್ಲಿ ಐವತ್ತೆಂಟು ಟೈಲರಿಂಗ್ ಮಿಷಿನ್ ಅನ್ನು ಕೊಡುವಂತ ಕಾರ್ಯಕ್ರಮ ಇವತ್ತು ನಮ್ಮ ಶಾಸಕರು ಒಂದು ಅಧ್ಯಕ್ಷತೆಯಲ್ಲಿ ವಿಶ್ವವಾಣಿ ಫೌಂಡೇಶನ್ ಇಂದ ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಬೇಕು, ಅವರ ಕಾಲ ಮೇಲೆ ಅವ್ರು ನಿಲ್.